ಶ್ರೀಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವದ ಸಂಭ್ರಮ ಜೋರಾಗಿತ್ತು. ಕಾಶಿನಾಥನ ಸನ್ನಿಧಿಯಲ್ಲಿ ಲಕ್ಷಾಂತರ ದೀಪಗಳು ಬೆಳಗಿವೆ. ಇನ್ನೊಂದು ಕಡೆ 15 ವರ್ಷಗಳ ಬಳಿಕ ಆ ಕೆರೆಯಲ್ಲಿ ತೆಪ್ಪೋತ್ಸವದ ಸಡಗರ ಮನೆ ಮಾಡಿತು. ಕಣ್ಣು ಹಾಯಿಸಿದ ಕಡೆಯೆಲ್ಲ ಜನಸಾಗರ. ಮಂಜುನಾಥನ ಸನ್ನಿಧಿಗೆ ವಿದ್ಯುತ್ ದೀಪಗಳ ಅಲಂಕಾರ. ಲಕ್ಷ ದೀಪಗಳು ಧರ್ಮಶಾಸ್ತ್ರನ ಸನ್ನಿಧಿಯಲ್ಲಿ ಬೆಳಗ್ತಿವೆ. ಬಾಳು ಬೆಳಕಾಗಲಿ, ಬದುಕು ಹಸನಾಗಲೆಂದು ಲಕ್ಷಾಂತರ ಭಕ್ತರು ಬೇಡಿಕೊಳ್ತಿದ್ದಾರೆ. Dakshina Kannada ಜಿಲ್ಲೆಯ Belthangady ತಾಲೂಕಿನ ಶ್ರೀಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ನಡೆಸಲಾಯಿತು. 5 ದಿನಗಳ ಕಾಲ ನಡೆದಂತಹ ದೀಪೋತ್ಸವ ಸಂಭ್ರಮಕ್ಕೆ ನಿನ್ನೆ ಕೊನೆಯ ದಿನ. ಮಂಜುನಾಥ ಸ್ವಾಮಿಗೆ ಗೌರಿ ಮಾರುಕಟ್ಟೆಯ ಉತ್ಸವ ನಡೆಯಿತು. ಉತ್ಸವದುದ್ದಕ್ಕೂ ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದಿದ್ದ ನಾದ ಸ್ವರಗಳು, ವಾಲಗ, ಡೊಳ್ಳು ಕುಣಿತ, ಕಹಳೆ ನಾದ ಮೊಳಗಿತ್ತು. ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವದ ಸಂಭ್ರಮದಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ರು. ಎಣ್ಣೆ ತುಪ್ಪದ ದೀಪ ಹಚ್ಚಿ ಬೇಡಿಕೊಂಡ್ರು. ಇನ್ನು ದಾವಣಗೆರೆ ಜಿಲ್ಲೆಯ ಮಲೆಬೆನ್ನೂರಿನ ಕೋಮಾರನಹಳ್ಳಿಯಲ್ಲಿರೋ ಹೆಳವನಕಟ್ಟೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಕ್ಷೇತ್ರದಲ್ಲಿ ತೆಪ್ಪೋತ್ಸವ ಅದ್ಧೂರಿಯಾಗಿ ನಡೆಯಿತು. ಬೋಟನ ಸಿಂಗಾರ ಮಾಡಿ ಅದರಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿ ಮೆರವಣಿಗೆ ಮಾಡಿದ್ರು. ತೆಪ್ಪೋತ್ಸವದಲ್ಲಿ ಕೋಮಾನಹಳ್ಳಿ, ಮಲೆಬೆನ್ನೂರು, ಹಾಲಿವಾಣ, ದಿಬ್ಬದಹಳ್ಳಿ ಮತ್ತು ಎರೆಹಳ್ಳಿ ಸೇರಿದಂತೆ 20ಕ್ಕೂ ಹೆಚ್ಚು ಗ್ರಾಮದಿಂದ ಜನ ಬಂದಿದ್ರು. 1951 ಹಾಗೂ 2009ರ ಬಳಿಕ 100 ಎಕರೆ ಪ್ರದೇಶದಲ್ಲಿರುವಂತಹ ಕೆರೆ ಭರ್ತಿಯಾಗಿದೆಯಂತೆ. ಬರೋಬ್ಬರಿ 15 ವರ್ಷಗಳ ಬಳಿಕ ತೆಪ್ಪೋತ್ಸವವನ್ನ ಮಾಡಲಾಯಿತು.
2009ನೇ ಇಸ್ವಿಲಿ ನಡೆದಿತ್ತು ಈ ಒಂದು ತೆಪ್ಪೋತ್ಸವ. ಸುಮಾರು 15 ವರ್ಷಗಳ ನಂತರ ಈ ಏನು 2024ನೇ ಇಸ್ವಿಲಿ ಈ ಒಂದು ತೆಪ್ಪೋತ್ಸವನ ಕೊಮಾರನಹಳ್ಳಿ ಗ್ರಾಮಸ್ಥರು ಸುತ್ತಮುತ್ತಲ ಏನು 7 ಹಳ್ಳಿಗಳ ಭಕ್ತಾದಿಗಳ ನೆರವಿನಿಂದ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಹಾಗೂ ನಮ್ಮ ಎಲ್ಲ ಸರ್ಕಾರಿ ನೌಕರರು ಇರ್ಬೋದು, ನಮ್ಮ ಭಕ್ತಾದಿಗಳಿರ್ಬೋದು, ಎಲ್ಲರ ನೆರವಿನಿಂದ ಸುಮಾರು 15 ವರ್ಷಗಳ ನಂತರ ಈ ಒಂದು ತೆಪ್ಪೋತ್ಸವವನ್ನ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಒಟ್ನಲ್ಲಿ ಧರ್ಮಸ್ಥಳದಲ್ಲಿ ವೈಭವದಿಂದ ನಡೆದ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಸಂಪನ್ನಗೊಂಡಿದೆ. ಇತ್ತ ಬರೋಬ್ಬರಿ 15 ವರ್ಷಗಳ ಬಳಿಕ ನಡೆದ ತೆಪ್ಪೋತ್ಸವ ಸಮೃದ್ಧಿಯ ಸಂಕೇತವಾಗಿದೆ. ಮಂಗಳೂರಿನಿಂದ ಅಶೋಕ್ ಜೊತೆ ಬಸವರಾಜ್ ದೊಡ್ಮನಿ, TV9 Davanagere.